ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ನೀವು ವಿಡಿಯೋ ನೋಡಿರಿ, ಆಮೇಲೆ ಇಲ್ಲಿ ಇದು ಎಲ್ಲಿ ತೆಗ್ದಿರೋದು, ಯಾವ ಪ್ಲೇಸ್ ಅಂತ ನಾನು ಹೇಳ್ತೀನಿ. ನೀವು ಆಲ್ರೆಡಿ ನಂದು ಕಬ್ಬನ್ ಪಾರ್ಕ್ ವಿಡಿಯೋ ಮತ್ತು Vidhana Soudha video, R last time R C B win ಆ ಸೆಲೆಬ್ರೇಷನ್ನು ನಾನು ವೀಡಿಯೋ ಹಾಕಿದ್ದೀನಲ್ವ, ಯಾವುದು ವಿಧಾನಸೌಧದಲ್ಲಿ ಆಗಿತ್ತಲ್ವ ಅದೆಲ್ಲ ಹಾಕಿದ್ದೀನಿ. ಸೊ ಅದೆಲ್ಲ ವೀಡಿಯೋ ನೋಡಿರ್ತೀರ. ಸೊ ಈ ಪ್ಲೇಸು ಅದಕ್ಕೆ ಹತ್ತಿರ ಇರೋ ಪ್ಲೇಸೇ. ಚಿಕ್ಕ ಚಿಕ್ಕ ಹೆಲಿಕಾಪ್ಟರ್ಸು, ಏರೋಪ್ಲೇನ್ಸು ಇದೆಲ್ಲ ಎಲ್ಲಿ ಇಡ್ತಾರೆ, ಎಲ್ಲಿರುತ್ತೆ? ಮತ್ತು ನಾವು ಆರ್ಮಿಯಲ್ಲಿ ಯೂಸ್ ಮಾಡ್ತಾರಲ್ವ ವೆಹಿಕಲ್ಸು, ಸೊ ಅದೆಲ್ಲ ಇದರಲ್ಲಿ ಇದೆ. ಎಲ್ಲ ಚಿಕ್ಕ ಚಿಕ್ಕ mini vehicles, mini helicopters, mini aeroplanes ಎಲ್ಲ ಇದೆ. ಸೊ ಈ ವಿಡಿಯೋನ ಫುಲ್ಲಾಗಿ ನೋಡಿ, ಈ ಪ್ಲೇಸ್ ಎಲ್ಲಿ ಅಂತ ಕಂಡುಹಿಡೀರಿ ನೋಡೋಣ. ಸೇಮ್ ಅದೇ ಸೆಟಪ್, ಅದು ನೋಡಿದ್ರೆ ಹೆಂಗೆ ಅನಿಸುತ್ತೆ ನೋಡಿ, ಒಂಥರ ರಿಯಲಾಗಿ ಫ್ಲೈ ಫ್ಲೈ ಆಗೋ ಥರನೇ ಕಾಣಿಸ್ತಾ ಇದೆ ನೋಡಿ. Actually that was looking good. ಸುಮ್ಮನೆ ಇದನ್ನು ನಾನು ಆ್ಯಕ್ಚುಲಿ ಫುಲ್ ಸಿನಿಮ್ಯಾಟಿಕ್ ವಿಡಿಯೋ ಥರ ಮಾಡೋಣ ಅಂತ ಮಾಡಿದೆ, ಬಟ್ ನಾನು ಅವಾಗ ಟೈಮ್ ಇರಲಿಲ್ಲ. ಸುಮ್ಮನೆ ಒಂದು ಟ್ವೆಂಟಿ ಮಿನಿಟ್ಸ್ ನನ್ನ ಟೈಮ್ ಇತ್ತು ಅಷ್ಟೇ. ಸೊ ಅದಕ್ಕೆ ಸ್ವಲ್ಪ ವೀಡಿಯೋಸ್ ಮಾತ್ರ ತೆಗ್ದಿದ್ದೀನಿ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ. ಸೊ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿರೋರು ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡೋರು, ನನ್ನ ವೀಡಿಯೋ ನೋಡೋರು. Because I am putting all videos from which is belong from Bangalore only. So ನೀವು ಎಲ್ಲ ವೀಡಿಯೋ ನೋಡಬೇಕು, ಸಪೋರ್ಟ್ ಮಾಡಬೇಕು. ನಮ್ಮ ಚಾನಲ್ ಹೆಸರು mister V I P twenty six ಅಂತ. ಸೊ ವಿಡಿಯೋ ಕ್ರಿಯೇಟರ್, ವ್ಲಾಗರ್ಸ್ ಅಂತ ಅನ್ಬೋದು. ಅಪ್ಕಮಿಂಗ್ ಡೇಸಲ್ಲಿ I will put lot of videos like funny videos, comedy videos and all. But ಏನು ಮಾಡೋದು, ಯೂಟ್ಯೂಬಲ್ಲಿ ಒಂದೇ ವಿಡಿಯೋ ಆಗಬೇಕು. ಈಗ ನಾನು ನಮ್ಮ ಲೈಫ್ ಸ್ಟೈಲ್ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ವಿಡಿಯೋ ಹೇಗಿದೆ, ಈ ಪ್ಲೇಸ್ಗೆ ನೀವು ಹೋಗಿದ್ದೀರಾ ಇಲ್ವಾ, ವಿಡಿಯೋ ಈ ಪ್ಲೇಸ್ಗೆ ಹೋಗಿದ್ರೆ ಯಾವ ಪ್ಲೇಸ್ ಅಂತ ಕಮೆಂಟಲ್ಲಿ ಹೇಳ್ರಿ ನೋಡೋಣ. ಬಟ್ ನಾನು ಡಿಸ್ಕ್ರಿಪ್ಷನಲ್ಲಿ ಟೈಟಲ್ ಕೊಡ್ತೀನಿ, ಇಲ್ಲಿ ಕೊಡಲೇಬೇಕು. ಬಟ್ ಆದರೂ ನೀವು ಕಮೆಂಟಲ್ಲಿ ಹೇಳಿ, ನಿಮ್ಗೆ ಗೊತ್ತಿರುತ್ತಾ ನೋಡೋಣ ಎಲ್ಲಿ ಏನು ಅಂತ. ನಿಮ್ಮ ಶಾ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿ, ಏನೇನು ನೋಡಿದ್ದೀರಾ, ಅದು ಯಾವ ಪ್ಲೇಸು, ನೀವು ಯಾವಾಗ ಹೋಗಿದ್ದೀರಿ. Because ನಾನು ಹಿಂಟ್ ಕೊಟ್ಟಿದ್ದೀನಲ್ವಾ ಕಬ್ಬನ್ ಪಾರ್ಕ್, ವಿಧಾನಸೌಧ ಅಂತ. ಸೊ ನೀವು ಹೇಳಬೇಕು ಅದು ಯಾವ ಪ್ಲೇಸು, ಎಲ್ಲಿ ಇರೋದು ಏನು ಅಂತ. ನೋಡಿ, ವೈ ಚಿಕ್ಕ ಮಿನಿ ಕಾರ್ಸು ಇದೆ, ಸೂಪರಾಗಿದೆ ನೋಡೋಕ್ಕೆ, ಅದು ತುಂಬ ಚೆನ್ನಾಗಿ ಮಾಡಿದರು. So really I appreciate those guys who did these kind of creative things, right? So ನೋಡಿ ಹೇಗಿದೆ ಅಂತ ನಿಮ್ಮ ಎಕ್ಸ್ಪೀರಿಯನ್ಸ್ನ, ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಈ ಪ್ಲೇಸ್ ಯಾವುದು ಅಂತ ಎಲ್ಲಿ ಎಲ್ಲಿದ್ದೀರಾ ಏನೋ ಗೊತ್ತಿಲ್ಲ. ನಮ್ಮ ವೀಡಿಯೋ ನೋಡೋರು ಫಸ್ಟ್ ಟೈಟಲ್ ನೋಡ್ತಾರೆ ಹೆಂಗಿದ್ರು. ನಾನು I will put in description only, but maximum you should find it out, right? ನೀವೇ ಹೇಳ್ಬೇಕು. ಬೆಂಗಳೂರಲ್ಲಿರೋ ಎಲ್ಲರಿಗೂ ಪ್ಲೇಸ್ ಗೊತ್ತಿರುತ್ತೆ, ninety nine percent hundred percent ಗೊತ್ತಿರುತ್ತೆ, ಡೌಟೇ ಬೇಡ ಅದರಲ್ಲಿ. ಕಬ್ಬನ್ ಪಾರ್ಕ್ ಹೆಂಗೆ ಫೇಮಸ್ನೋ, ವಿಧಾನಸೌಧ ಹೆಂಗೆ ಫೇಮಸ್ನೋ, ಅದೇ ಥರ ಇದ್ರು ಫೇಮಸ್ ಆಗಿರೋ ಪ್ಲೇಸೇ.
ನಮ್ಮ first prime minister of India ಯಾರು? ಹಾಂ, Jawaharlal Nehru, right? So answer ಸಿಗ್ತಾ? JawaharlalNehruPlanetarium. So ಅಲ್ಲೇ ಇದೆಲ್ಲ ಇರೋದು. Such a grateful things, right? ನೋಡಿ, ವಿಡಿಯೋ ಫುಲ್ಲ ನೋಡಿ, ನೋಡಿಬಿಟ್ಟು ಹೇಗಿದೆ ಅಂತ ಹೇಳಿ. ನೋಡಿ, ಡಿ ಎನ್ ಎ ಸ್ಟ್ರಕ್ಚರ್ ಹೆಂಗೆ ಇಟ್ಟಿದ್ದಾರೆ ನೋಡಿ, helical form structure. So deoxyribonucleic acid helical form, double standard helical form structure ಅಲ್ವಾ? ನೋಡಿ ಹೇಗಿದೆ ಮಾಡಿದಾರಾ ನೋಡಿ, ಆರ್ಟ್ಸ್ ಹೆಂಗೆ ಹೆಂಗೆ ಮಾಡಿದ್ದಾರೆ ನೋಡಿ ಆರ್ಟ್ಸ್ ಎಲ್ಲ. So I got impressed, such a wonderful place. So everyone has to go. So if you have the time, please go and visit there. So you will get the <laughs> video like this. You also can upload as like me. So ಅದಲ್ಲಿ ಆ ಥರ ಪ್ಲೇಸ್ಗೆ ಹೋಗ್ಬಿಟ್ಟು ವೀಡಿಯೋ ಮಾಡಿ. ನಿಮ್ಗೆ ಹೆಂಗೆ ಎಡಿಟ್ ಮಾಡೋದು, ಹೆಂಗೆ ಅಪ್ಲೋಡ್ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ನನಗೆ ಹೇಳಿ, ನಾನು ಹೆಲ್ಪ್ ಮಾಡ್ತೀನಿ. ಫ್ರೀ ಇದ್ದರೆ ಬನ್ನಿ, ಒಟ್ಟಿಗೆ ಹೋಗಿ ವೀಡಿಯೋ ಮಾಡೋಣ, ಎಡಿಟ್ ಮಾಡೋಣ. ಇಬ್ರಿಗೂ ನಿಮ್ಮ ಇದಕ್ಕೆ ನೀವು ಅಪ್ಲೋಡ್ ಮಾಡ್ಕೊಳ್ಳಿ, ನಾನೇನು ಅಪ್ಲೋಡ್ ಮಾಡ್ಕೊಂಡು ಇಬ್ಬರು ಶೂಟ್ ಮಾಡ್ಕೊಳ್ಳೋಣ ಒಬ್ರಿಗೊಬ್ರು. Because ನನಗೆ ಯಾರೂ ಕಂಪನಿ ಕೊಡೋಕ್ಕಿಲ್ಲ, ಶೂಟ್ ಮಾಡೋಂಗಿಲ್ಲ. ಸೊ ಅದಕ್ಕೆ ನಾನೇ ಮ್ಯಾಕ್ಸಿಮಮ್ ನಾನೇ ಶೂಟ್ ಮಾಡ್ತೀನಿ ವೀಡಿಯೋಸ್ನ. ಎಲ್ಲರೂ ಬೇರೆ ಕೇಳ್ತಾ ಇದ್ದಾರೆ, ಎಲ್ಲ ವೀಡಿಯೋಲಿ ನೀವು ಇರ್ತೀರಾ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಏನೇನೋ ಮಾಡ್ತಾ ಇದ್ದೀನಿ, ಏನೋ ಒಂದು ಜೀವನದಲ್ಲಿ ಮಾಡಿ ಸ್ವಲ್ಪ ಸಕ್ಸಸ್ ಆಗೋಣ ಅಂತ. ಬಟ್ ಏನೂ ರೀಚ್ ಇಲ್ಲ ನಿಜನೇ ಹೇಳಬೇಕು ಅಂದರೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನ ಅಟ್ಲೀಸ್ಟ್ ಫುಲ್ಲ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಬೆಂಗಳೂರವ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much, ಧನ್ಯವಾದಗಳು. Bye bye, we will see in next video. See you soon.